ಹಾಯ್ ಹಲೋ ಸ್ನೇಹಿತರೆ, welcome to super Aduge Katte. ನಿಮ್ಮೆಲ್ಲರಿಗೂ ನಾನಿವತ್ತು ಹೆಸರುಕಾಳು ಉಪಯೋಗಿಸಿ ಒಂದು ಒಳ್ಳೆ ಕೂಟನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬಿಸಿ ಮುದ್ದೆಗೆ, ಅನ್ನಕ್ಕೆ ಹೊಂದೋ ಅಂತ ಈ ಕೂಟು ಮಧ್ಯಾಹ್ನದ ಊಟಕ್ಕೆ ಮಾಡ್ಕೋಬೋದು ನೀವು. ಈ ಥರ ಹುರಿದ ಮಸಾಲೆ ಹಾಕಿ ಮಾಡಿದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಹಸಿ ಈರುಳ್ಳಿ, ಬಿಸಿ ಈರುಳ್ಳಿ ಮಸಾಲೆ ಅಂತ ಕರಿತೀವಿ. ಸೊ ನೋಡ್ಕೊಂಬಿಡೋಣ ಈ ರುಚಿಯಾದ ಹೆಸರುಕಾಳು ಕೂಟು ಹೇಗೆ ಮಾಡ್ಕೊಳ್ಳೋದು ಅಂತ. ಹೆಸರುಕಾಳು ಜೊತೆ ಆಲೂಗೆಡ್ಡೆ ಹಾಕ್ಕೊಂಡಿದ್ದೀನಿ, ನೀವು ಬದನೆಕಾಯಿ ಕೂಡ ಸೇರಿಸ್ಕೋಬೋದು. ಇದು ಗಟ್ಟಿ ಗ್ರೇವಿ ಥರನೂ ಇರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಹೊಂದ್ಕೊಂಡು ಹೋಗುವಂಥ ಮಸಾಲೆ ಕೂಟಿದು. ಈ ರೆಸಿಪಿ ನೋಡೋಕ್ಕೆ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಡ ಮಾಡಬೇಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನ್ನ ಸೆಲೆಕ್ಟ್ ಮಾಡಿದ್ರೆ ಎಲ್ಲ ರೆಸಿಪಿಗಳು ನಿಮ್ಮನ್ನ ತಲುಪುತ್ತೆ ಅಂತ ಹೇಳ್ತಾ, ಇದನ್ನು ಮಾಡೋದಕ್ಕೆ ನಾನು ಒಂದು ಅರ್ಧ ಕಪ್ನಷ್ಟು ಹೆಸ್ರು ಕಾಳನ್ನ ತೊಗೊಂಡಿದ್ದೀನಿ. ಹೆಸ್ರು ಕಾಳನ್ನ ನಾನೇನು ನೆನೆಸ್ಕೊಂಡಿಲ್ಲ, ಹಾಗೇ ಕುಕ್ಕರಲ್ಲಿ ಬೇಯಿಸ್ಕೊಳ್ತೀನಿ. ಇದ್ರ ಜೊತೆಗೆ ಮೂರು ಟೊಮೆಟೊ ಮತ್ತು ಎರಡು ಆಲೂಗೆಡ್ಡೆ ಇಷ್ಟನ್ನು ಹೆಚ್ಕೊಂಡು ತೊಳ್ಕೊಂಡು ಕುಕ್ಕರ್ನಲ್ಲಿ ಒಂದು ಮೂರು ವಿಸಿಲ್ ಬರುವಷ್ಟು ಕೂರ್ ಕೂಗಿಸ್ಕೊಂಬಿಡೋಣ. ಆಲೂಗೆಡ್ಡೆನ ನೀವು ದೊಡ್ಡ ದೊಡ್ಡ ಹೋಳನ್ನಾಗಿ ನೀವು ಹೆಚ್ಕೋಬೋದು. ಈಗ ಬೆಂದಿದೆ ನೋಡಿ ಹೆಸರುಕಾಳು ಆಲೂಗೆಡ್ಡೆ. ಟೊಮೆಟೊನ ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಮಸಾಲೆಗೆ ಒಂದು ಈರುಳ್ಳಿ ಕಟ್ ಮಾಡಿದ್ದೀನಿ, ಒಂದು ಚಮಚ ಗಸಗಸೆ, ಒಂದು ಚಮಚ ಕೊತ್ತಂಬರಿ ಬೀಜ, ಚಕ್ಕೆ ಲವಂಗ ಮತ್ತು ಹನ್ನೆರಡರಿಂದ ಹದಿಮೂರು ಗುಂಟೂರು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಟೀ ಚಮಚ ನೀರು ಹಾಕ್ಕೊಂಡು ಇದನ್ನೆಲ್ಲ ಸಿಮ್ಮಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಮೆಣಸಿನ್ಕಾಯಿ ಎಲ್ಲ ಕ್ರಿಸ್ಪಿ ಆಗೋವರೆಗೂ, ಆಮೇಲೆ ಕೊತ್ತಂಬರಿ ಬೀಜ, ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಹುರ್ ಹುರ್ಕೊಂಡು ಇದನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಇದನ್ನು ಹಾಕ್ಕೊಂಡು ರುಬ್ ಬೇಯಿಸ್ಕೊಂಡಿರೋ ಮೂರು ಟೊಮೆಟೊನ ಹಾಕ್ಕೊಂಡು ಆಮೇಲೆ ಒಂದು ಅರ್ಧ ಕಪ್ನಷ್ಟು ಒಣಕೊಬ್ಬರಿನ ಹಾಕ್ಕೊಂಡು ಈಗ ರುಬ್ಕೊಂಡ್ಬಿಡ್ತೀನಿ. ನುಣ್ಣಗೆ ರುಬ್ಕೋಬೇಕು ಈ ಮಸಾಲೆನ ಮಾತ್ರ. ನೋಡಿ, ನುಣ್ಣಗೆ ರುಬ್ಕೊಂಡಿರೋ ಮಸಾಲೆನ ಈಗ ಸೇರಿಸ್ಕೊಂಡಿದ್ದೀನಿ ಸಾರಿಗೆ. ಆಮೇಲೆ ಉಪ್ಪನ್ನು ಹಾಕ್ಕೊಂಡು ಕುದಿಯೋಕ್ಕೆ ಬಿಡ್ತೀನಿ. ಆಮೇಲೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪಿನ ಒಗ್ಗರಣೆ ಕೊಡ್ತಾಯಿದ್ದೀನಿ.
ಇನ್ನೊಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಹುಳಿ ರೆಡಿಯಾಗೋಯ್ತು. ಇದಕ್ಕೆ ಹುಣಸೆ ರಸ ಏನು ಹಾಕೋತಾ ಇಲ್ಲ ನಾನು, ಯಾಕಂದರೆ ಮೂರು ಟೊಮೆಟೊ ರುಬ್ಕೊಂಡಿರೋದ್ರಿಂದ ಹುಣಸೆ ರಸ ಸಪ್ರೇಟಾಗಿ ಹಾಕ್ಕೊಳ್ತಾ ಇಲ್ಲ. ನೀವು ಬೇಕಾದರೆ ಹುಣಸೆ ರಸ ಕೂಡ ಸೇರಿಸ್ಕೋಬೋದು. ಬಿಸಿ ಬಿಸಿ ಅನ್ನಕ್ಕೆ ಜೊತೆ ಉಪ್ಪು ಮಾವಿನಕಾಯಿ ಉಪ್ಪಿನಕಾಯಿ ಹೆಸರು ಕಾಳು ಕೂಟು ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಮಸಾಲೆ ಉಪಯೋಗಿಸಿ ಹೆಸರು ಕಾಳು ಹಾಕಿ ಒಂದು ಸತಿ ಕೂಟು ಟ್ರೈ ಮಾಡಿ, ಮತ್ತೆ ಮತ್ತೆ ನೀವು ಇದೇ ಮಸಾಲೆ ಉಪಯೋಗಿಸ್ತೀರಾ. ಸೊ ಟೇಸ್ಟಿ ಹೆಸರು ಕಾಳು ಆಲೂಗೆಡ್ಡೆ ಮಸಾಲೆ ಕೂಟು ರೆಡಿ ಆಗೋಯ್ತು ಸ್ನೇಹಿತರೆ. ಈ ಥರ ಹುಳಿನ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸ್ಕೊಡಿ. ಸು ಸಿಕ್ಕಾಪಟ್ಟೆನೇ ರುಚಿಯಾಗಿರುತ್ತೆ ಇದು. Thank you so much for watching ಅಂತ ಹೇಳ್ತಾ ನೀವು ಈ ರೆಸಿಪಿಗೆ ಒಂದು ಲೈಕ್ ಕೊಡಿ, ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ನಿಮ್ಮೆಲ್ಲರಿಗೂ ಇನ್ನೊಂದು ಸೂಪರಾಗಿರೋ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ please take care. Bye for now.